ನನ್ನ ಸಮಯವನ್ನು ಗೌರವಿಸ್ತೀರಿ, ನಿಮ್ಮ ಸಮಯವನ್ನು ಗೌರವಿಸ್ತೀರಿ. ಇದನ್ನು ಮನೆಯ ಮನಸ್ಸಿನಲ್ಲಿ ಇಟ್ಕೊಂಡು ಬಹಳ ಕಡಿಮೆ ಸಮಯದಲ್ಲಿ ನೀವೆಲ್ಲ ಸಂಗೀತ ಕೇಳಲಿಕ್ಕೆ ಬಂದಿದ್ದೀರಾ. ಮಧ್ಯದಲ್ಲಿ ಇದೊಂದು ಪ್ರೋಗ್ರಾಮು ಬಂದಿದೆ. So I do the justification. ಇದಕ್ಕೆ ಎಷ್ಟು ನ್ಯಾಯ ಒದಗಿಸಿ ಎಷ್ಟು ನಿಮಗೆ ಹೇಳ್ಕೊಡ್ಬೋದು ಅದನ್ನು ಗಮನದಲ್ಲಿ ಇಟ್ಕೋತೀನಿ. ಇದಕ್ಕೆ ಮುಂಚೆ ಸಂಗೀತದ ಕಾರ್ಯಕ್ರಮ ಇರೋದ್ರಿಂದ ಬಹಳಷ್ಟು ಜನ ಸಂಗೀತದ ಬಗ್ಗೆ ಮಾತನಾಡಿದ್ರಿಂದ ಇದ್ರ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ನೃತ್ಯವನ್ನು ಕಲ್ತು, basically classical dancer as well as a singer, but ಈಗ ಹಾಡು ಹೇಳಿ ಅಂತ ಹೇಳ್ಬೇಡಿ, ವಾಯ್ಸ್ ಹೋಗಿದೆ. ಬಟ್ ಇದು ಎರಡೂ ಇದ್ದಾಗ ಯಾರು ಮನುಷ್ಯನಿಗೆ ತುಂಬ ಸಿವಿಯರ್ ಹೆಡ್ಡೇಕ್ ಇತ್ತು ಅಂತ ಇಟ್ಕೊಳ್ಳೋಣ. ಉದಾಹರಣೆಗೆ suppose I am suffering from migraine headache ಅಂತ, ಆ ಟೈಮ್ನಲ್ಲಿ ನಾನು ಡ್ಯಾನ್ಸ್ ಮಾಡಲಿಕ್ಕೂ ಆಗಲ್ಲ, ಸಂಗೀತ ಕೇಳಲಿಕ್ಕೂ ಆಗಲ್ಲ, ಅದು ಟ್ರಿಗರ್ ಆಗುತ್ತೆ. ಸೊ ಹಾಗಾಗಿ ನಾನು I find myself doing paintings. So ಯಾವ್ಯಾವ ಮ್ಯೂಸಿಕ್ ರಾಗಗಳು ಹೇಗೆ ನಮಗೆ ಗೊತ್ತಾಗುತ್ತೆ, ಯಾವುದಾದ್ರೂ ಒಂದೊಂದು ಪ್ರಕೃತಿಯ ಪರಿಸರಕ್ಕೆ ಹೋದಾಗ ನಾವು will start humming some tunes. ಅದು ನಮಗೆ ಒಂದು ಇನ್ಸ್ಪಿರೇಷನ್ ಹೊರಗಡೆಯಿಂದ ಸೆನ್ಸ್ ಆಗುತ್ತೆ. ಯಾವುದೋ ಒಂದು ಪೂರಕವಾದ ರಾಗವನ್ನು ನಾವು ಗುನುಗೋಕೆ ಶುರು ಮಾಡ್ತೀವಿ. ಹಾಗಾಗಿ ಅಂಥ ರಾಗಕ್ಕೆ ಪೂರಕವಾಗಿರೋ ಎಲ್ಲ ರಿಯಲಿಸ್ಟಿಕ್ ಸೀನರೀಸು, ಪ್ರಕೃತಿಯ ಸೊಬಗನ್ನು ಸೆರೆ ಹಿಡಿದು ಚಿತ್ರವನ್ನು ಮಾಡುವಂಥ ಒಂದು ದೃಷ್ಟಿಕೋನದಲ್ಲಿ ನಾನು ರೀಸೆಂಟಾಗಿ ಒಂದು ಎಕ್ಸಿಬಿಟ್ ಮಾಡಿದೆ. ಬಹಳಷ್ಟು ಜನ ಇಲ್ಲಿ ಬಂದವರು ಬಂದಿದ್ದಾರೆ ಅಲ್ಲಿಗೆ. ಹಾಗಾಗಿ ಸಂಗೀತಕ್ಕೂ ಚಿತ್ರಕಲೆಗೂ ಸಹ ಹೊಂದಾಣಿಕೆ ಇದೆ. ಸೊ ಒಂದು ಚಿತ್ರಕಲೆಯನ್ನು ಮಾಡುವಾಗ ನಿಮಗೆ ಅಟೆನ್ಷನ್ ಬೇಕು, ಏಕಾಗ್ರತೆ ಬೇಕು. ಅದು ಹೇಗೆ ಬೇಕು ಅನ್ನೋದನ್ನು ನಾನೀಗ ಆ ಮುದ್ರಿಕೆಗಳನ್ನು ತಿಳಿಸ್ಕೊಡ್ತೀನಿ, ಹೇಗೆ ವರ್ಕ್ ಆಗುತ್ತೆ ಅಂತ. ಆ ಥರ ಮಾಡೋದಕ್ಕೂ ಸಹ ಇದು ಪೂರಕವಾಗಿರುವಂಥ ಮತ್ತೊಂದು ಕಲೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Shortly we are planning to give a realistic works when they sing. ಯಾವುದೋ ಒಂದು ಮೋಹನ ರಾಗವನ್ನು ಅವ್ರು ಹಾಡು ಮುಗಿಸೋದ್ರಲ್ಲಿ ಒಂದು ಚಿತ್ರವನ್ನು ಬಿಡಿಸಿ ಅದು ಪೂರಕವಾಗಿ ಪ್ರೆಸೆಂಟ್ ಮಾಡೋದು ಒಂದು ವರ್ಕ್ಶಾಪ್ ಮಾಡೋಣ ಅಂತ ನಾನು ಇವತ್ತು ಬೆಳಗ್ಗೆ ನಮ್ಮ ಸಿಂಗರ್ ಮಾನಸನ ಅವ್ರ ಜೊತೆ ಮಾತಾಡ್ತಾ ಇದ್ದೆ. Most probably that may help the people who are here. ಈಗ ಕಮಿಂಗ್ ಟು the yoga mudras. Yoga Mudra ಅಂದ್ರೆ ನೋಡಿ, ಮುದ್ರೆಗಳು ಅಂದ್ರೆ ಬಹಳ ಸಿಂಪಲ್. ನಾವು ದಿನನಿತ್ಯದಲ್ಲಿ ನೃತ್ಯದಲ್ಲೂ ನಾವು ಹೇಳ್ತೀವಿ, ಲೋಕರೂಢಿ ಮತ್ತೆ ಶಾಸ್ತ್ರದ ಪರಿಣಿತಿಯಲ್ಲಿ ಪ್ರಾರಂಭ ಆಗುವಂಥದ್ದು. ನಾವು ಇಲ್ಲಿ ಬಾ ಅಂತ ಕರಿತೀವಿ, ಸೈಲೆಂಟ್ ಆಗಿ ಅಂತ ಹೇಳ್ತೀವಿ, ಹೀಗೆಲ್ಲ ಕಣ್ಣು ಅಂತ ಹೀಗೆ ತೋರಿಸೋದು, ಹೀಗೆ ತೋರಿಸೋದು, ಈ ಥರದ್ದೆಲ್ಲ ಮುದ್ರಿಕೆಗಳು ಕೈಗಳಲ್ಲಿ ಬಂದುಬಿಟ್ಟಿದೆ, ಮನುಷ್ಯನ ಹುಟ್ಟಿನಿಂದಲೇ ಬಂದಿರತಕ್ಕಂಥದ್ದು. ಅದನ್ನ ಇನ್ನೂ ಹೆಚ್ಚು ವೈಜ್ಞಾನಿಕವಾಗಿ ಮತ್ತು ಯೋಗಶಾಸ್ತ್ರದ ತಲೆಯಲ್ಲಿ ತಳಹದಿಯಲ್ಲಿ ನಮಗೆ ಹೇಳ್ಕೊಡ್ತಾ ಬಂದಿದ್ದಾರೆ. ನಮ್ಮ ಎಲ್ಲರಿಗೂ ಗೊತ್ತಿರುವಂತೆಯೇ, ಗೊತ್ತಿರೋ ಹಾಗೇನೆ everything is made out of five elements. ಈ ಪಂಚಭೂತಗಳು ಅಂತ ಹೇಳ್ತೀವಿ, ಅದರಿಂದ ಆಗಿರೋದು ಅಂತ ನಮಗೆ ಕಾನ್ಸೆಪ್ಟ್ಸ್ ಇದೆ. ಹಾಗಾಗಿ ಹಸ್ತದಲ್ಲಿ ಫೈರ್, ಫೈರ್ ಬೇಕೇ ಬೇಕು. ನೀವು ಎಲ್ಲೇ ಏನೇ ಒಂದು ಮಾಡಬೇಕಾದ್ರೂ ನಮ್ಮ ದೇಹದ ಒಳಗೂ ಒಂದು ಫೈರ್ ಇದೆ. ಹಾಗಾಗಿ ಟು ಇಗ್ನೈಟ್. ಸೊ ಇದು ತಮ್ಮನ ಫೈರ್ ಅಂತ ಹೇಳ್ತೀವಿ, ವಿಂಡ್, ಆಮೇಲೆ ಎಥರ್ ಅಂದರೆ ಆಕಾಶ, ಮತ್ತು ಭೂಮಿ, ಮತ್ತು ಜಲ. ಈ ರೀತಿಯಾಗಿ ಐದು ನಮ್ಮ ಬೆರಳುಗಳನ್ನು ಐದು ಎಲಿಮೆಂಟ್ಸ್ಗೆ ಹೋಲಿಸಿ ಈ ಎರಡೂ ಕೈನಿಂದ ಸೇರಿಸಿ ಮಾಡುವಂಥ ಮುದ್ರೆಗಳು. ಈಗ ನಾನು ಇದನ್ನು ಹೇಳಿದ್ರೆ how far this is true, ಇದು ನಿಜವಾಗ್ಲೂ ಆಗುತ್ತೆ ಇಲ್ವೇ ಅನ್ನೋ ಪ್ರಶ್ನೆಗಳು ನಿಮ್ಮಲ್ಲಿ ಹುಟ್ಟುತ್ತೆ. ಸೊ ನಾನೀಗ ಒಂದು ಮುದ್ರೆಯನ್ನು ಇಲ್ಲಿ ಡೆಮೋ ಮಾಡಿ ನಿಮಗೆ ತೋರಿಸ್ತೀನಿ. ನೀವೆಲ್ಲ ಆ ಮುದ್ರೆಯಲ್ಲಿ ಕೂತ್ಕೊಂಡು ಉಳಿದ ಮುದ್ರೆಯನ್ನು ಕೇಳಿಸ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಅಥವಾ ಸಿಕ್ಸ್ ಮಿನಿಟ್ಸ್ ಆದ್ಮೇಲೆ ನೀವು ಆ ಮುದ್ರೆ ತೆಗೆದು ಸುಮ್ಮನೆ ನೀವು ಮೊದಲು ನಿಮ್ಮ ಕೈನ ಹೀಗೆ ಮುಟ್ಕೊಂಡಿರಿ, you will feel the temperature. ಆ ಮುದ್ರೆ ಮಾಡಿ ಒಂದು ಐದು ನಿಮಿಷ ಆರು ನಿಮಿಷ ಕೂತ ಮೇಲೆ ನೀವು ತೆಗೆದುಬಿಟ್ಟು ಒಂದ್ಸಲ ಹಿಂಗೆ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಟೆಂಪ್ರೇಚರ್ ಡಿಫ್ರೆನ್ಸು ಏನಿದೆ ಅಂತ. ಅಂದರೆ ಈಗ ನೀವು ಯಾವುದೋ ಒಂದು ಪ್ಲೇಸ್ಗೆ ಹೋಗ್ತೀರಾ, ಸಡನ್ನಾಗಿ ಕೋಲ್ಡ್ ವೆದರ್ ಸ್ಟಾರ್ಟ್ ಆಗೋಗುತ್ತೆ, ನೀವು ವಾರ್ಮ್ ಕ್ಲೋತ್ ಅದು ಇದು ಏನು ಕ್ಯಾರಿ ಮಾಡಿರೋದಿಲ್ಲ. ಅಂಥ ಟೈಮ್ನಲ್ಲಿ ಈ ಮುದ್ರಿಕೆಯನ್ನು ಮಾಡಿದ್ರೆ ಇಟ್ ಒಂಥರ ಬಾಡಿ ವಾರ್ಮ್ತು ಟೆಂಪ್ರೇಚರ್ ಜಾಸ್ತಿ ಮಾಡುತ್ತೆ, ಅನುಕೂಲ ಮಾಡುತ್ತೆ ಅಂತ ಹೇಳ್ಕೊಡ್ತಾರೆ. ಇದು ಇಷ್ಟೇ ಸಿಂಪಲ್. ನೋಡಿ, ಈ ಮುದ್ರೆಯಲ್ಲಿ ಈ ಕೈ ಬೆರಳುಗಳು ಮೇಲೆ ಬರಬೇಕು, ರೈಟ್ ಹ್ಯಾಂಡು. ಓಕೆ, ಇದನ್ನು ಹೀಗೆ ಒಳಗೆ ಹಾಕ್ತಿರಲ್ಲ, ಹೀಗೆ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದಾಗ ನಿಮ್ಮ right hand index finger and ತಮ್ಮನ್ನ ಈ ಲೆಫ್ಟ್ ಹ್ಯಾಂಡ್ ತಮ್ ಸುತ್ತ ಟೈಟ್ ಮಾಡಿ ಈ ಥರ ನೀವು ಲಾಕ್ ಮಾಡಬೇಕು. ನಿಮ್ಮ index finger and thumb tip touch ಆಗಬೇಕು. ಹೀಗೆ ಈ ತಂಬು ಸ್ಟ್ರೈಟ್ ಇರಬೇಕು. ಇದನ್ನ ನೀವು ಮಾಡುವಾಗ ಕೈ ಅಲ್ಲಾಡಬಾರ್ದು, ಬಾಡಿನೂ ಶೇಕ್ ಆಗಬಾರ್ದು. ಒಂದು ಸ್ಟಿಲ್ ಪಾಸ್ಚರಲ್ಲಿ, ಕಂಫರ್ಟಬಲ್ ಪಾಸ್ಚರಲ್ಲಿ ಕೂತ್ಕೊಂಡು rest your elbows on your chair hand, ಅಥವಾ you can rest it on your lap. ಹಾಗಿಟ್ಟು ಒಂದು ಫೈವ್ ಟೆನ್ ಮಿನಿಟ್ಸ್ ಕೂತ್ಕೊಳ್ಳಿ. ಆಮೇಲೆ ನೀವು ಟೆಂಪ್ರೇಚರ್ ನೋಡಿ, there will be changes. ಈ ನೀವು ಈ ಮುದ್ರೆ ಹಾಕಿ ಗೊತ್ತಾಯ್ತಲ್ಲ ನಿಮಗೆ, ಹೀಗೆ ಬಲಗೈನ ಕಿರುಬೆರಳು ಎಡಗೈನ ಕಿರುಬೆರಳ ಮೇಲ್ಭಾಗಕ್ಕೆ ಬರಬೇಕು. ಹಾಗೆ ಮಾಡಿದ್ಮೇಲೆ right hand index finger and ತಮ್ನ ಟಚ್ ಮಾಡಿ ಲೆಫ್ಟ್ ಹ್ಯಾಂಡ್ ತಮ್ನ ಸ್ಟ್ರೈಟ್ ಇಟ್ಕೊಳ್ಳಿ. ಶೇಕ್ ಮಾಡದೆ ನಿಮ್ಮ ಲ್ಯಾಪ್ ಮೇಲೆ ಇಟ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಫಸ್ಟು ನಿಮ್ಮ ಕೈ ಟೆಂಪ್ರೇಚರ್ ನೋಡ್ಕೊಂಡಿರಿ, ರೆಫರೆನ್ಸ್ ಇರಲಿ. ಆಮೇಲೆ ಈ ಮುದ್ರೆಯನ್ನು ಮಾಡಿ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಕೂತ್ಕೊಳ್ಳಿ. Then you just check your temperature, ಹೇಗಿದೆ ಡಿಫ್ರೆನ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಇದರ ನಂತರ ಜ್ಞಾನ ಮುದ್ರೆ ಅಂತೀವಿ. ಜ್ಞಾನ ಅನ್ನೋದು ಹೆಸರೇ ಸೂಚಿಸ್ತಿದೆ, ವಿಸ್ಡಮ್ ಅಂತ, ತಿಳುವಳಿಕೆಯನ್ನು ಹೆಚ್ಚುತ್ತೆ, ಜ್ಞಾನವನ್ನು ಹೆಚ್ಚುತ್ತೆ ಅಂತ. ಇದು ನಮ್ಮ ನಿಮ್ಮಲ್ಲೆಲ್ಲರೂ ಸಾಧಾರಣ ನಾವು ದೇವರ ಮುಂದೆ ಹೋದ ತಕ್ಷಣ ಧ್ಯಾನ ಮಾಡೋದು ಗೊತ್ತಿಲ್ಲದೆ ಇದ್ರೂ ನಾವು ಹೀಗೆ ಕೂತ್ಕೋತೀವಿ. ಇದು ಮನುಷ್ಯನಿಗೆ ಸ್ಟೆಬಿಲಿಟಿ ಕೊಡುತ್ತೆ. ಎಸ್ಪೆಷಲಿ ನಮಗೆ ಈಗ ಏನಾಗ್ತಿದೆ, ನಾವೀಗ ಬಂದಿರೋ ಮೋ ನಮ್ಮ ಮುಖ್ಯ ಉದ್ದೇಶ ಏಜ್ ಕ್ಯಾಚ್ ಆಗ್ತಿದ್ದಂಗೆ ಮರುವು ಬರುತ್ತೆ, ಮಾತಾಡಲಿಕ್ಕೆ ತೊದಲಾಗುತ್ತೆ, ಮತ್ತೆ ಸಡನ್ ಆಗಿ ಬ್ಲ್ಯಾಂಕ್ ಆಗುತ್ತೆ, ಆಮೇಲೆ ಟೆನ್ಷನ್ಸ್ ಆಗುತ್ತೆ, ಬೇರೆ ಬೇರೆ ಉದ್ರೇಕಕ್ಕೆ ಒಳಗಾಗ್ತೀವಿ. ಈ ಎಲ್ಲದಕ್ಕೂ ಪೂರಕವಾಗಿರೋ ಹಸ್ತಗಳನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಜ್ಞಾನ ಮುದ್ರೆ ಅಂದಾಗ ನಿಮ್ಮ you have to touch your index finger tip with the thumb. ನಿಮ್ಮ ಹೆಬ್ಬೆರಳಿನ ತುದಿಗೆ ನಿಮ್ಮ ತೋರು ಬೆರಳಿನ ತುದಿಯನ್ನಿಟ್ಟು ನಿಮ್ಮ ಮಂಡಿ ಹತ್ತಿರಕ್ಕೆ ತೊಡೆ ಮೇಲೆ ಕೈನ ನೀರೇ ಇಟ್ಟು ಸ್ಟ್ರೈಟ್ ಕೂತು long deep breathe in breathe out is a must for performing these mudras. So ಕಾಮ ಕಣ್ಣು ಮುಚ್ಚಿ ಕೂತ್ಕೊಳ್ಳೋದಾದಾಗ ಏನಾಗುತ್ತೆ, ಕಣ್ಣು ಮುಚ್ಚಿದ ತಕ್ಷಣ ಆಂಗ್ಸೈಟಿ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ ಅಂತಾರೆ. ದೀರ್ಘವಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ ಪ್ರತಿಯೊಂದು ಮುದ್ರೆಗಳನ್ನು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಮಾಡಬೇಕು. ಸೊ ನೀವು ಬೇಕಾದ್ರೆ ಟಿವಿ ನೋಡ್ತಾನು ಕೂತ್ಕೊಂಡು ಮಾಡ್ಬೋದು, ಬಟ್ ಶೇಕ್ ಮಾಡೋ ಹಾಗಿಲ್ಲ, ನಿಮ್ಮ ದೇಹನೂ ಅಲ್ಲಾಡೋಗಿಲ್ಲ. ನೀವು ವಾಕ್ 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 ಹೀಗೆ ಹಿಡ್ಕೊಂಡು ವಾಕ್ ಹೋಗ್ತೀನಿ ಅಂದರೆ no, it will not work. ನೀವು ಒಂದು ಕಡೆ ಸ್ಟಿಲ್ಲಾಗಿ ಕೂತ್ಕೊಂಡು, ಅದು ನೀವು ಆಸನದಲ್ಲೇ ಕೂತ್ಕೋಬೇಕು ಅಂತಿಲ್ಲ, ಪದ್ಮಾಸನದಲ್ಲಿ ಕೂತ್ಕೊಳ್ಳೋ ಕೂತ್ಕೋಬೋದು. Most of you can't sit in Padmasana. So ಇದೇ ಥರದ್ದೊಂದು ಚೇರು ನಿಮ್ಮ ಮನೆಯಲ್ಲಿ ಏನು ಕಂಫರ್ಟಬಲ್ ಚೇರ್ ಇದೆ ಅದರಲ್ಲಿ ಕೂತು ಮಾಡ್ಬೋದು ಇದನ್ನು. ಸೊ ಇದನ್ನು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಮಾಡೋದ್ರಿಂದ ನಿಮಗೆ ಇದು ಸಾಕಷ್ಟು ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ನ ಕಾಮ್ ಡೌನ್ ಆಗುತ್ತೆ. ಸೊ ಹೈಪರ್ ಟೆನ್ಷನ್ ಇರೋರ್ಗೂ ಇದು ತುಂಬ ಒಳ್ಳೆಯದು. ಮತ್ತು ನಿಮಗೆ ನೆನಪುಗಳು ಚೆನ್ನಾಗಿ ಬರ್ತಾ ಹೋಗುತ್ತೆ. ಯಾವಾಗ ನಿಮಗೆ ಮನಸ್ಸು ಕಾಮ್ ಆಗುತ್ತೋ, ಸಮಾಧಾನ ಆಗುತ್ತೋ, ಆವಾಗ ನಿಮಗೆ ಚಿಂತೆಗಳು, ಒಳ್ಳೊಳ್ಳೆ ಚಿಂತೆಗಳನ್ನು ಆಲೋಚಿಸೋದಕ್ಕೆ ಮನಸ್ಸು ಬಿಟ್ಕೊಡುತ್ತೆ. ಇದರ ನೆಕ್ಸ್ಟ್ ಒಂದು ಮುದ್ರೆ, ಇದಕ್ಕೆ ಶಂಖ ಮುದ್ರೆ ಅಂತ ಹೇಳ್ತೀವಿ. ಇದನ್ನ ಡ್ಯಾನ್ಸ್ನಲ್ಲೂ ಸಹ ಕೃಷ್ಣನ ಪಾತ್ರ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಇದು ನಿಮ್ಮ ಕೈ ಲೆಫ್ಟ್ ಹ್ಯಾಂಡ್ ಇದೆಯಲ್ಲ, ಈ ಕೈನ ಅಲ್ಲಿ ತಮ್ಮನ ನಿಮ್ಮ ರೈಟ್ ಹ್ಯಾಂಡಲ್ಲಿ ಹೀಗೆ ಹಿಡ್ಕೊಂಡ್ಬಿಡಿ. ಹೀಗೆ ಹಿಡ್ಕೊಂಡು ನಿಮ್ಮ ಲೆಫ್ಟ್ ಹ್ಯಾಂಡ್ ತಮ್ಮನ ರೈಟ್ ಹ್ಯಾಂಡಲ್ಲಿ ಹಿಡಿದು ಈ ತಮ್ಗೆ ಈ ಫಿಂಗರ್ಸ್ನ ಸೇರಿಸ್ಬಿಡಿ. ಈ ಥರ ತಮ್ಮ ಹಿಡಿದು ಇದನ್ನು ಸೇರಿಸಿ. This is called ಶಂಖ ಮುದ್ರೆ. ಇದು ನಮ್ಮಲ್ಲಿ ಈಗ ತಾನೇ ಒಬ್ರು ಮೇಡಮ್ ಹತ್ರ ನಾನು ಮಾತಾಡ್ತಾ ಇದ್ದೆ, ಅವ್ರಿಗೆ ಮಾತಾಡಲಿಕ್ಕೆ ಕಷ್ಟ ಆಗೋದು, ಏನೋ ಹೇಳಬೇಕು ಇಂಟೆನ್ಸಿವ್ ಆಗಿ ಸ್ಪಾಂಟೇನಿಯಸ್ ಆಗಿ ಹೇಳಕ್ಕೆ ಆಗೋಲ್ಲ, ತೊದಲುತ್ತೆ, ಕಷ್ಟ ಆಗುತ್ತೆ, ಜೋಡಿಸ್ಕೊಂಡು ಜೋಡಿಸ್ಕೊಂಡು ಮಾತಾಡುವಂಥ ಪರಿಸ್ಥಿತಿ ಬರುತ್ತೆ. ಇಂಥದಕ್ಕೆ ಈ ಮುದ್ರೆ ಬಹಳ ಪೂರಕವಾಗಿದೆ. ಬಹುಶಃ ನಿಮಗೆಲ್ಲ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಲೆಫ್ಟ್ ಹ್ಯಾಂಡ್ ತಮ್ಮನ್ನ ಹಿಡ್ಕೋಬೇಕು, ಹಿಡ್ಕೊಂಡ್ಮೇಲೆ ಇದನ್ನು ಜಸ್ಟ್ ಹೀಗೆ ಟಚ್ ಮಾಡಬೇಕು. ಆಯ್ತಾ? ಜ್ಞಾನ ಮುದ್ರೆ ಆಯ್ತು, ಇದು ಶಂಖ ಮುದ್ರೆ. ಓಕೆ, ಇದರ ನಂತರ ಇನ್ನೊಂದು ಪ್ರಾಣ ವಾಯು ಮುದ್ರೆ ಅಂತ ಇದೆ. ಇದರಲ್ಲಿ ಏನ್ ಮಾಡಬೇಕು ಅಂದ್ರೆ, ಇದು ಎರಡು ಕೈನೂ ಸೇರಿಸ್ಕೊಂಡೇ ಎಲ್ಲ ಮುದ್ರೆಗಳನ್ನು ಮಾಡಬೇಕು. ಈ ತೋರ್ಬೆರಳನ್ನ keep it in the root of thumb. ಆಮೇಲೆ ತಮ್ಗೆ ಈ ಎರಡು ಬೆರಳು ರಿಂಗ್ ಫಿಂಗರ್ ಅಂಡ್ ಲಿಟ್ಲ್ ಫಿಂಗರ್ನ ಸೇರಿಸ್ಬಿಡಿ, ಇನ್ನೊಂದು ಫ್ರೀ ಬಿಟ್ಬಿಡಿ.
Keep the index finger tip at the root of this thumb and touch the tip of the thumb with the ring finger and little finger and allow the middle finger free. ಈ ರೀತಿಯಾಗಿ ನೀವು ಸ್ವಲ್ಪ ಹೊತ್ತು ಅದೆಲ್ಲ ಮುದ್ರಿಕೆಗಳನ್ನು ನೀವು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಮಾಡಬೇಕು. ಇದು ಸೆಲ್ಫ್ ಕಾನ್ಫಿಡೆನ್ಸ್. ತುಂಬ ಜನ ವಯಸ್ಸಾದವ್ರಿಗೆ ಇಲ್ಲ ಆಗೋಯ್ತು, ನಾನು ಸಫರ್ ಮಾಡ್ತೀನಿ, ಇನ್ನು ನಾನು ರಿಕವರ್ ಆಗೋಲ್ಲ, ನಾನು ಲಾಸ್ಟ್ ಸ್ಟೇಜ್ ಬಂದ್ಬಿಡ್ತು, ನಾಳೆ ಹೇಳ್ತೀನೋ ಇಲ್ವೋ, ಈ ಔಷಧಿ ನನಗೆ ವರ್ಕ್ ಆಗುತ್ತೋ ಇಲ್ವೋ, ಈ ಕನ್ಫ್ಯೂಷನ್ ತುಂಬ ಜನಕ್ಕೆ ಸ್ಟಾರ್ಟ್ ಆಗೋಗುತ್ತೆ. They will start having negative thinking. ನಾನಿಲ್ಲ, ನಾನು ಹುಷಾರಾಗ್ತೀನಿ, ನಾನು ಮುಂದೆ ಮತ್ತೆ ಇನ್ನೂ ಏನೋ ಮಾಡ್ತೀನಿ ಅನ್ನೋ ಆ ಒಂದು ಪಾಸಿಟಿವ್ ಥಾಟ್ಸ್ ಹೊರಟೋಗ್ತಾ ಬರುತ್ತೆ. ತುಂಬ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಸ್ವಲ್ಪ ಹುಷಾರು ತಪ್ಪಾದ್ರು they withdraw. So ಈ ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ಆಗಿ ಇಲ್ಲ ನಾನು ಹುಷಾರಾಗ್ತೀನಿ ಅನ್ನೋ ಪಾಸಿಟಿವ್ ಥಾಟ್ ಪ್ರತಿಯೊಬ್ಬ ಮನುಷ್ಯನಿಗೂ ಬರಬೇಕು. ಹಾಗೆ ಬಂದಾಗ they can lead a healthy life. ಅದಕ್ಕೆ ಇದು ಬಹಳ ಪೂರಕವಾಗಿರುವಂಥ ಒಂದು ಮುದ್ರೆ. ಹೀಗೆ ಹಿಡಿಬೇಕು, ಗೊತ್ತಾಯ್ತಾ? Keep the index finger tip at the root of thumb and touch the tip of thumb with the ಹೆಬ್ಬೆರಳಿನ ತುದಿಗೆ ರಿಂಗ್ ಫಿಂಗರು ಮತ್ತು ಲಿಟಲ್ ಫಿಂಗರ್ನ ಸೇರಿಸಬೇಕು. ಮಧ್ಯದನ್ನ ಬಿಟ್ಬಿಡಬೇಕು, ಅನಾಮಿಕ ಮತ್ತು ರಿಂಗ್ ಫಿಂಗರ್. ಪ್ರತಿಯೊಂದು ಮುದ್ರೆಯನ್ನು ಇಪ್ಪತ್ತರಿಂದ ಮೂವತ್ತು ನಿಮಿಷ ಮಾಡಬೇಕು. ಪ್ರತಿದಿನ ಎರಡು ಹೊತ್ತು ಮಾಡಿದ್ರೆ ಇದು ಜಾಸ್ತಿ ಅನುಕೂಲಕರ ಅಂತ ಹೇಳುತ್ತೆ. ಇನ್ನು ನಮಗೆ ಏಕಾಗ್ರತೆ ಬೇಕು. ಇದೆಲ್ಲ ಮಾಡೋದಕ್ಕೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗಲ್ಲ. ಬಹಳಷ್ಟು ಜನ ಹಿರಿಯರಿಗೆ ಏಜ್ ಕ್ಯಾಚ್ ಆಗ್ತಿದ್ದಂಗೆ ಅವ್ರಿಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ನಾವೇನೋ ಹೇಳ್ತಿದ್ರೆ ಅವ್ರು ಇನ್ನೇನೋ ಹೇಳ್ತಾ ಇರ್ತಾರೆ, ಈ ಥರ ಆಗ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಕೆಲವು ಪೇಷಂಟ್ಸು ತೀರಾ ಅವ್ರಿಗೆ ಅವ್ರಿಗೆ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥವ್ರಿಗೆ ಬೇರೆಯವ್ರು ಹಿಡಿದು ಈ ಮುದ್ರಿಕೆಯನ್ನು ಹಿಡಿದು ಕೈನಲ್ಲಿ ಕೂರಿಸಿ ಸ್ವಲ್ಪ ಹೊತ್ತು ಆ ಥರ ಪ್ರಾಕ್ಟೀಸು ಕೊಡ್ಬೋದು, ಅದು ಸಹ ಅನುಕೂಲ ಆಗುತ್ತೆ. ಈ ಮುದ್ರಿಕೆ ಭಾಗದಲ್ಲಿ ಬಂದರೆ ಮುದ್ರೆಗಳು ಸುಮಾರಿದೆ, ತುಂಬ ಇದೆ ಮುದ್ರೆಗಳು, ಬೇಕಾದಷ್ಟು ಸಬ್ಜೆಕ್ಟು. ಇವತ್ತೇನೇನು ನಡೀತಿದೆ, ಮ್ಯೂಸಿಕ್ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಚಿತ್ರಕಲೆ ಆಗ್ಬೋದು, ಸಂಗೀತ ಆಗ್ಬೋದು, ಮತ್ತು ಈ ಯೋಗಶಾಸ್ತ್ರ ಮುದ್ರೆ ಆಗ್ಬೋದು. ಇದ್ರ ಬಗ್ಗೆ ನಾನು ಮಾತನಾಡ್ತಾ ಹೋದರೆ ಒಂದು ತ್ರೀ ಅವರ್ಸ್ ಕೊಡ್ಬೋದು ಇನ್ಫಾರ್ಮೇಷನ್ಸ್. ಆ ಥರ ತುಂಬ vast subject. It's a ocean and I can give lot of information about this. ಕಡೆಗೆ ಧ್ಯಾನ ಮುದ್ರೆ, ನಾನು ಜ್ಞಾನ ಮುದ್ರೆ ಹೇಳ್ಕೊಟ್ಟಿದ್ದೆ, ಇದು ಧ್ಯಾನ ಮುದ್ರೆ. ಧ್ಯಾನ ಮುದ್ರೆ ಹೇಗೆ ಮಾಡಬೇಕು ಅಂದರೆ ಲೆಫ್ಟ್ ಹ್ಯಾಂಡ್ ಹೀಗೆ ಇಟ್ಕೊಳ್ಳಿ, ರೈಟ್ ಹ್ಯಾಂಡ್ ಅದ್ರ ಮೇಲಿಟ್ಟು ಜಸ್ಟ್ ಎರಡು ತಮ್ಮನ್ನು ಸೇರಿಸ್ಬಿಡಿ. Rest it on your laps. ಇದು ಬಿ ಪಿ ಜಾಸ್ತಿ ಆದವ್ರಿಗೂ ಸಹ ತುಂಬ ಅನುಕೂಲ ಆಗುತ್ತೆ. ಇದು ಇಮ್ಮಿಡಿಯೇಟ್ ಆಗಿ ರಕ್ತದೊತ್ತಡ ಕಡಿಮೆ ಆಗುತ್ತೆ ಹೈಪರ್ ಟೆನ್ಷನ್ ಇರೋರಿಗೆ. ಈ ಥರ ಇರುವುದು ಧ್ಯಾನ ಮುದ್ರೆನೆ. ಅದೇ ರೀತಿ ಈ ಜ್ಞಾನ ಮುದ್ರೆ ಇದೆಯಲ್ಲ, ಅದೆರಡನ್ನ ಹೀಗೆ ಸೇರಿಸಿ ಈ ರೀತಿಯಲ್ಲಿ ಇಟ್ಕೊಂಡ್ರು ಸಹ ಈ ಥರ ಮಾಡಿ ಒಂದ್ರ ಮುಂದೆ ಒಂದು ರೈಟ್ ಹ್ಯಾಂಡ್ ಮುಂದಿರಬೇಕು, ಲೆಫ್ಟ್ ಹ್ಯಾಂಡ್ ಬ್ಯಾಕ್ ಸೈಡ್ ಇರಬೇಕು. ಹಾಗೆ ಇಟ್ಟು ಮಾಡೋದು ಸಹ ಧ್ಯಾನ ಮುದ್ರೆನೇ ಆಗುತ್ತೆ. ಒಂದು ಸ್ವಲ್ಪ ಕಾಲ ನೀವು ಚೆಕ್ ಮಾಡ್ಬೋದು, ನೀವೆಲ್ಲ ವೈದ್ಯರಿದ್ದೀರ, ಯಾರಿಗಾದ್ರು ಬಿ ಪಿ ರೈಸ್ ಆದಾಗ ನೀವೇ ಫೋರ್ಸಬಲ್ ಆಗಿ ಅವ್ರ ಕೈ ಹೀಗಿಟ್ಟು ಸ್ವಲ್ಪ ಹೊತ್ತು ಅಲ್ಲಾಡದೆ ಇರೋ ಥರ ಕೂರಿಸಿ ನೋಡಿ ಇದು. ಯಾಕಂದರೆ ಎಲ್ಲದೂ ನಾನಂತೂ ತುಂಬ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇರ್ತೀನಿ. ಸೊ ಹಾಗೇನೆ ಥಿಯರಿ ಬೇರೆ, ಪ್ರಾಕ್ಟಿಕಲ್ ಬೇರೆ. So we have to apply this. ಯಾಕಂದರೆ ನನ್ನ ಹತ್ರ ತುಂಬ ಜನ ಮೆಂಟಲಿ ಚಾಲೆಂಜ್ ಎಲ್ಲ ಬರ್ತಿದ್ರು, ಅವ್ರಿಗೆ ನಾನು ಯೋಗ ಹೇಳ್ಕೊಡ್ತಾ ಇದ್ದೆ. I used to do lot of experiment. So ಇದು ತುಂಬಾ ಅನುಕೂಲ ಕೊಡುತ್ತೆ ಮತ್ತು ಮಾನಸಿಕವಾಗಿ ಸಮತೋಲನ, ಬ್ಯಾಲೆನ್ಸ್ ಮೈಂಡ್ನ ಕೊಡುತ್ತೆ. ಲಾಸ್ಟ್ ಬಟ್ not least, ಇದು ಇನ್ನೊಂದು ಮುದ್ರೆ ಹೇಳ್ಕೊಡ್ತೀನಿ. ಇದು ತುಂಬ ಜನ ನಮಗೆ ನಿಮಗೆ ಇರ್ರೆಸ್ಪೆಕ್ಟಿವ್ ಆಫ್ the age ಎಲ್ರಿಗೂ ಆಗುತ್ತೆ. ಸಡನ್ ಆಗಿ we become blank. ಯೋ ಏನೋ ನೆನಪಿಸ್ಕೊತಾ ಇದ್ದೆ, ಮರ್ತೋಯ್ತು, ಈಗಿತ್ತು ಏನೋ ನೆನಪು ಬರ್ತಾ ಇಲ್ಲ ಅಂತ ನಾವು ಹೇಳ್ತಾ ಇದ್ವಿ. ಅದಕ್ಕೆ ಪೂರಕವಾಗಿರುವಂಥದ್ದು ಒಂದು ಅಂದರೆ ಹಾಕಿನಿ ಮುದ್ರೆ ಅಂತ ಇದು ಹೇಳ್ತೀವಿ. ಇದು ತುಂಬ ಸಿಂಪಲ್ ಆಗಿದೆ. ತಮ್ ಮತ್ತೆ ಲಿಟ್ಲ್ ಫಿಂಗರ್ನ ಸೇರಿಸಿ ಮಧ್ಯದ ಮೂರು. ನಾನು ಇದನ್ನ ಸ್ಟೂಡೆಂಟ್ಸಿಗೆ ತುಂಬ ಹೇಳ್ಕೊಡ್ತೀನಿ. ನಾನು ಮೆಡಿಸನ್ ಓದಿಲ್ಲ, ಬಟ್ ತುಂಬ ಜನ ಡಾಕ್ಟರ್ಸ್ ಜೊತೆ ಒಡನಾಟ ಇದೆ. ನಾನು ಬಿ ಎಡ್ ಎಮ್ ಎಡ್ ಮಾಡಿಲ್ಲ, ಬಟ್ ತುಂಬ ಜನ ಟೀಚರ್ಸ್ ಜೊತೆ ಒಡನಾಟ ಇದೆ. I visit lot of schools. ಮಕ್ಕಳಿಗಂತೂ exam ಟೈಮ್ನಲ್ಲಿ ಟೆನ್ಷನ್ನಲ್ಲಿ ಅವ್ರಿಗೆ ಸಡನ್ ಆಗಿ ಆನ್ಸರ್ ಮರ್ತೋಗುತ್ತೆ, ಹಾಲಿಂದ ಆಚೆಗೆ ಬಂದ್ಮೇಲೆ ಜ್ಞಾಪಕ ಬರುತ್ತೆ. So for them I teach this mudra. Hold it, touch the thumb and little finger tip. So ಹೆಬ್ಬೆಟ್ಟು ಮತ್ತೆ ಕಿರುಬೆರಳಿನ ತುದಿಯನ್ನ ಸೇರಿಸಿ, ಈ ಮೂರು ಬೆರಳನ್ನು ಮಧ್ಯದಲ್ಲಿ ಸೇರಿಸಿ just keep on your lap, ಅಥವಾ ಎದೆ ಭಾಗದಲ್ಲಿ ಹಿಡ್ಕೋಬಹುದು. ಒಂದು ಸ್ವಲ್ಪ ಕಣ್ಣು ಮುಚ್ಚಿ ಹಿಡ್ಕೋಬೇಕು ನೀವು ಈ ಥರ. ನಮ್ಮಲ್ಲಿ ಒಂದು ಕೇಚರಿ ಮುದ್ರೆ ಇದೆ ಅಂತ ಇದೆ. ಅದೇನಂದ್ರೆ ತುಂಬಾ ದಾಹ ಆಗಿ ಬಾಯಾರಿಕೆ ಆಗಿ ನೀರಿಲ್ಲದೆ ಇರೋ ಜಾಗದಲ್ಲಿ ಈ ಮುದ್ರೆಯನ್ನು ಹಾಕೊಂಡ್ರೆ ನಿಮಗೆ ಆ ಬಾಯಾರಿಕೆಯನ್ನ ಸ್ವಲ್ಪ ತಡ್ಕೋಬಹುದು ಅಂತ. How you have to do that ಅಂದ್ರೆ ನಾಲಿಗೆಯ ತುದಿಯನ್ನ ಒಳಭಾಗಕ್ಕೆ ಫೋಲ್ಡ್ ಮಾಡಿ ಇಟ್ಕೊಳ್ಳುವಂಥದ್ದು. ಸೊ ಈ ಮುದ್ರೆ ಮಾಡುವಾಗ ಆ ರೀತಿ ನೀವು if you fold your tongue, ಆ ಅಪ್ಪರ್ ಇದನ್ನ ಟಚ್ ಆಗೋ ಥರ, ಒಳಗಡೆ ಭಾಗಕ್ಕೆ ಟಚ್ ಆಗೋ ಥರ ನಾಲಿಗೆನ ಫೋಲ್ಡ್ ಮಾಡಿ ಇಟ್ಕೊಂಡು ಈ ಹಾಕಿನ ಮುದ್ರೆಯನ್ನ ಒಂದು ಸ್ವಲ್ಪ ಆಫ್ ಮಾಡಿದ್ರೆ ನಿಮಗೆ ಮರ್ತಿರೋದು ನೆನಪಾಗುತ್ತೆ ತಕ್ಷಣ. ಅದಕ್ಕೆ ಇದು ಬಹಳ ಪೂರಕವಾದ ಒಂದು ಮುದ್ರೆ ಇದು. ಇನ್ನು ಪಾಸಿಟಿವ್ ಥಿಂಕಿಂಗ್ ಬೇಕು, ನೆಗೆಟಿವ್ ಥಿಂಕಿಂಗ್ಸ್ ಹೋಗಲೇಬೇಕು. ಜಾಸ್ತಿ ಹೆಚ್ಚೆಚ್ಚು ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು ಅಂತಂದ್ರೆ, ಮತ್ತೆ ಈ ಬೇರೆ ಬೇರೆ ಮೆಡಿಸನ್ಸ್ ತಗೊಂಡಿರ್ತೀವಿ, ತುಂಬ ಟಾಕ್ಸಿನ್ಸ್ ಬಾಡಿ ಜಾಸ್ತಿ ಆಗಿರುತ್ತೆ, ಅದೆಲ್ಲ ಏನೇನು ನಕಾರಾತ್ಮಕವಾಗಿ ನಮ್ಮ ದೇಹದಲ್ಲಿ ಇದೆಯೋ ಅದೆಲ್ಲ ಹೋಗಿ ತುಂಬ ಪಾಸಿಟಿವ್ ಆಗಿ ತುಂಬ ಕಾನ್ಫಿಡೆನ್ಸ್ ಇಟ್ಕೊಂಡು ಒಂದು ಹರ್ಷದಿಂದ you should start the day with zeal, ಆ ಥರ ಆಗಬೇಕು ಅಂದರೆ ಅದಕ್ಕೆ ಒಂದು ಸಿಂಪಲ್ ಮುದ್ರೆ ಇದೆ. ಅದಕ್ಕೆ ವಿಷಮುಕ್ತದಾಯಕ ಮುದ್ರೆ ಅಂತ ಹೇಳ್ತಾರೆ. This is very simple, just pressing the base of the ring finger with the thumb tip.
ಇದನ್ನು ಇಟ್ಟು ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್. ಯಾರು ತುಂಬ ನೆಗೆಟಿವ್ ಥಿಂಕಿಂಗ್ ಇರೋ ಪೇಷಂಟ್ಸು, ಪ್ರತಿಭಾಗೆ ನಿಮ್ಮ ಪೇಷಂಟ್ಸ್ಗೆ ಹೇಳೋದು, sorry, myself and Pratibha we are classmates, with that liberty I call you in singular. So ಹೀಗೆ ಇಟ್ಟು ಪ್ರೆಸ್ ಮಾಡುವಂಥದ್ದು. ಇದು ಅಷ್ಟೇ, ಇದು ತುಂಬಾ ಒಳ್ಳೆ ಮುದ್ರೆ, ಬಹಳ ಸುಲಭವಾಗಿ ಮಾಡ್ಬೋದು. ಇದು ವಯಸ್ಸಾದವ್ರಿಗೆ ಸ್ವಲ್ಪ ಜಾಸ್ತಿ ಗೊಣಗ್ತಾ ಇರ್ತಾರೆ, ಏನು ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಮೆಡಿಸನ್ ತಗೊಳ್ಳಲ್ಲ, ಏನೋ ಒಂದು ಕಡಿಮೆ ಆಗಿದೆ ಅಂತ ಹೇಳ್ತಿರ್ತಾರೆ, ಮೆಂಟಲ್ ಟೆನ್ಷನ್ಸ್ ಇರುತ್ತೆ, ಇವೆಲ್ಲ ಇರುತ್ತಲ್ಲ, ಅಂಥವ್ರಿಗೆ ಇದು ಬಹಳ ಉಪಯುಕ್ತವಾದ ಮುದ್ರೆ. ನಾನು ಹೀಗೆ ಹೇಳ್ತಾ ಹೋದರೆ ಇನ್ನೂ ತುಂಬ ಮುದ್ರೆಗಳಿದೆ. ಇನ್ನೂ ಒಂದು ಲಾಸ್ಟ್ ಒಂದು ಕಾಳೇಶ್ವರ ಮುದ್ರೆ ಅಂತಿದೆ, ಬಟ್ ಇದು ಕಷ್ಟ ಆಗುತ್ತೆ ನಿಮಗೆ ಹೇಳ್ಕೊಡೋದು. So I withdraw this. So ಇದಿಷ್ಟು ಮುದ್ರೆಗಳು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಇದಕ್ಕೆ ಒಂದು ರೆಫರೆನ್ಸ್ ಏನು ಅಂದರೆ ವಿಜಯ್ ಕೆ ಬನ್ಸಾಲ್ ಅಂತ, you can make a note, Vijay K Bansal, ಆಯ್ತಾ? ಇವರು ಮುದ್ರೆಗಳ ಬಗ್ಗೆ ತುಂಬ ಅಪಾರವಾದ ರಿಸರ್ಚ್ ವರ್ಕ್ ಮಾಡಿ ಬಹಳ ಬಹಳಷ್ಟು ಜನ ಪೇಷಂಟ್ಸ್ಗೆ ಟ್ರೀಟ್ ಮಾಡಿದ್ದಾರೆ. ನಾನು ಅವ್ರ ಹತ್ರ ವರ್ಕ್ಶಾಪ್ಸ್ ಎಲ್ಲ ಅಟೆಂಡ್ ಮಾಡಿ ಇದನ್ನು ನಾನು ಕಲ್ತ್ಕೊಂಡೆ ಈ ಮುದ್ರೆ ಬಗ್ಗೆ ಹೆಚ್ಚಾಗಿ. ಸೊ ಹಾಗಾಗಿ this has given good results for me in many things. I am sixty five, even now I can perform for one and half hours classical dance, so without any medication, and I walk four to five kilometers to brisk walk, and I do all the work at home precisely. ನಾಳೆ ಬೆಳಗ್ಗೆ ಏನಾಗಬೇಕು ಅದು ಇವಾಗಲೇ ಮಾಡಿ ಮುಗಿಸಿರ್ತೀನಿ. ನಲವತ್ತು ಜನ ಮಾಡೋ ಕೆಲಸ ನಾನು ಒಬ್ಬಳೇ ಮಾಡಬಲ್ಲೆ, ಹಾಗೆ ಮಾಡ್ತೀನಿ. Any event I conduct, I alone conduct for hundred people. ಇಲ್ಲಿ ತುಂಬ ಜನ ಬಂದಿದ್ದಾರೆ. ನೂರು ಜನ ಬರುವಂಥ ಒಂದು ಕಾರ್ಯಕ್ರಮದಲ್ಲಿ A to Z auditorium clean ಮಾಡೋದ್ರಿಂದ ಹಿಡಿದು ವೋಟ್ ಆಫ್ thanks ಹೇಳೋವರೆಗೂ ಮಾಡ್ತೀನಿ. It will keep sound health. ನಾವು ಯೋಚನೆ ಮಾಡೋ ರೀತಿ, ನಮ್ಮ ಜೀವನದ ಶೈಲಿ ಬಹಳ ಮುಖ್ಯ. So all the best for this team and thank you so much for giving me an opportunity to share my knowledge.